ಸ್ನೇಹಿತರೆ, ಆಕ್ಷನ್ ಡೇಗೆ ಸ್ವಾಗತ. ಇನ್ನೇನು ಕೆಲವೇ ಹೊತ್ತಿನಲ್ಲಿ ಅಂದ್ರೆ ಮೂರು ಮೂವತ್ತಕ್ಕೆ ಆಕ್ಷನ್ ಶುರುವಾಗುತ್ತೆ. ನಿಮ್ಮ ಸೂಪರ್ ಟಿವಿಯಲ್ಲಿ ಪ್ರತಿಯೊಂದು ಅಪ್ಡೇಟ್ ಅನ್ನು ಕೂಡ ಕೊಡ್ತಾ ಹೋಗ್ತೀವಿ. ಸೊ ಅದಕ್ಕೂ ಮುಂಚೆ ಇವತ್ತಿನ ಆಕ್ಷನ್ ಬಗ್ಗೆ ಕನ್ನಡಿಗರು ಮೂವರು ಮಾತನಾಡಿದ್ದಾರೆ. ಸೊ ಅದರಲ್ಲಿ Robin Uthappa R C B team ಹೇಗಿರಬೇಕು ಅಂತ ಹೇಳಿದ್ದಾರೆ. ಜೊತೆಗೆ ಕೃಷ್ಣಪ್ಪ ಗೌತಮ್ ಆ ಒಂದು ಒಂದು ಫ್ರಾಂಚೈಸಿಗೋಸ್ಕರ ನಾನು ಆಡೋಕೆ ಬಯಸೋದಿಲ್ಲ, ಇವತ್ತು ಏನಾದರೂ ನಾನು ಪಿಕ್ ಆದ್ರೆ ಆ ಟೀಮಿಗಂತೂ ನಾನು ಹೋಗಬಾರದು ಅಂತ ಹೇಳಿದ್ದಾರೆ, ಒಂದು ರೆಡ್ ಜೆರ್ಸಿ ಟೀಮ್ಗೆ. ಸೊ ಅದು ಯಾವ ಟೀಮ್ ಯಾಕೆ ಅಂತ ಕೂಡ ಅವ್ರು ಹೇಳಿದ್ದಾರೆ. ಜೊತೆಗೆ abhinav manohar ನಮ್ಮ ಕನ್ನಡಿಗ ಹೊಡೆಬಡಿ ಆಟಗಾರ, ಸೊ ಅವರು ಕೂಡ ಯಾವ ಟೀಮಿಗೆ ಹೋಗಬೇಕು ಅನ್ನೋದ್ರ ಬಗ್ಗೆ ಅವರ ಒಂದು ಆಸೆಯನ್ನು ವ್ಯಕ್ತಪಡಿಸಿದ್ದಾರೆ. ಈ ಮೂರು ವಿಷಯದ ಬಗ್ಗೆ ಡೀಟೇಲ್ಸ್ ಅನ್ನ ಕೊಡ್ತೀವಿ. ಸೊ ಮೊದಲನೇದಾಗಿ ರಾಬಿನ್ ಉತ್ತಪ್ಪ ನಮ್ಮ ಆಕ್ಷನ್ ಹೇಗಿರಬೇಕು, ಅವರ ಒಂದು ಪಿಕ್ ಯಾರು ಅನ್ನೋದ್ರ ಬಗ್ಗೆ ಮಾತನಾಡಿದ್ದಾರೆ. ಸೊ ಮೊದಲನೇದಾಗಿ ಅವ್ರು ಹೇಳಿರೋದು ಕೆ ಎಲ್ ರಾಹುಲ್ ಹಾಗೆ ರಿಷಬ್ ಪಂತ್ ಇಬ್ಬರಲ್ಲಿ ಒಬ್ಬರನ್ನ ನಾವು ಪಿಕ್ ಮಾಡಲೇಬೇಕು ಅಂತ ಹೇಳಿದ್ದಾರೆ. ಇನ್ನು ಆರ್ ಟೀಮ್ ಅಂತ ಹೋದಾಗ will Jacks ಅಥವಾ ಗ್ಲೆನ್ ಮ್ಯಾಕ್ಸ್ವೆಲ್ ಇಬ್ಬರಲ್ಲಿ ಒಬ್ಬರನ್ನ ನಾವು ಟಾರ್ಗೆಟ್ ಮಾಡಲೇಬೇಕು ಅಂತ ರಾಬಿನ್ ಉತ್ತಪ್ಪ ಹೇಳಿದ್ದಾರೆ. ಇನ್ನು ಒಬ್ಬ ಬೌಲರ್ ಬೇಕು ನಮಗೆ, ಬೆಸ್ಟ್ ಬೌಲರ್ ಬೇಕು. ಸೊ ಅದರ ಬಗ್ಗೆ ಕೂಡ ಅವ್ರು ಮಾತನಾಡಿದ್ರು. ಯಾರು ಆ ಪೇಸರ್ ಅಂತ ಅಂದ್ರೆ ಚಿನ್ನಸ್ವಾಮಿ ಪಿಚ್ ನ ಕಂಡೀಷನ್ಸ್, ರಾಬಿನ್ ಉತ್ತಪ್ಪ ಅವರು ಚಿನ್ನಸ್ವಾಮಿ ಪಿಚ್ ನಲ್ಲಿ ಸಿಕ್ಕಾಪಟ್ಟೆ ಮ್ಯಾಚ್ ಗಳನ್ನ ಆಡಿದ್ದಾರೆ. ಸೊ ಆ ಒಂದು ಅನುಭವದ ಮೇರೆಗೆ ಅವ್ರು ಹೇಳಿರುವಂತಹ ಪ್ರಕಾರ ಭುವನೇಶ್ವರ್ ಕುಮಾರ್ ನಮಗೆ ಬೇಕು. ಇಲ್ಲಿ ಇರುವಂತಹ ಪಿಚ್ ಕಂಡೀಷನ್ ವೇರಿಯೇಷನ್ಸ್ ಇರುವಂತಹ ಒಬ್ಬ ಬೌಲರ್, ಸ್ಲೋವರ್ ಹಾಗೆ ಕ್ವಿಕ್ ಮಾಡುವಂತಹ ಸ್ವಿಂಗ್ ಮಾಡುವಂತಹ ಬೌಲರ್ ಒಬ್ಬ ಇದ್ರೆ ನಮಗ್ ಒಳ್ಳೇದು ನಮ್ಮ ಚಿನ್ನಸ್ವಾಮಿ ಪಿಚ್ ನಲ್ಲಿ ಅಂತ. ಇದು ನಂಬರ್ ಒನ್. ಎರಡನೇದಾಗಿ ಕೃಷ್ಣಪ್ಪ ಗೌತಮ್ ಅವ್ರನ್ನ ಒಂದು ಇಂಟರ್ವ್ಯೂ ಅಲ್ಲಿ ಕೇಳಿದಾಗ ಯಾವೊಂದು I P L franchise ಪರ ನೀವು ಆಡೋಕೆ ಬಯಸೋದಿಲ್ಲ, ಅವ್ರನ್ನ ಪಿಕ್ ಮಾಡೋದು ಬೇಡಪ್ಪ ಇವತ್ತು ಅಂತ ನೀವು ಅನ್ಕೊಳ್ಳೋದಾದ್ರೆ ಅಂತ ಕೇಳಿದಾಗ ಅವರು ಪಂಜಾಬ್ ಕಿಂಗ್ಸ್ ಬಗ್ಗೆ ಹೇಳಿದ್ದಾರೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅವರು ಟ್ರೇಡ್ ಆಗಿದ್ರು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕಿಂಗ್ಸ್ ಪಂಜಾಬ್ಗೆ. ಆದರೆ ಕಾರಣಾಂತರಗಳಿಂದ ಅವ್ರಿಗೆ ಸರಿಯಾಗಿ ಆಡುವಂತ ಅವಕಾಶ ಸಿಗ್ಲಿಲ್ಲ. ಸೊ ನಾನಲ್ಲಿ ಆಡೋಕೆ ಬಯಸಲ್ಲ, ಯಾಕಂದ್ರೆ ಅಷ್ಟು ಚೆನ್ನಾಗಿ ವರ್ಕೌಟ್ ಆಗ್ಲಿಲ್ಲ, ನನಗೂ ಅವಕಾಶಗಳು ಸಿಕ್ಕಿಲ್ಲ, ಪಂಜಾಬ್ ಫ್ರಾಂಚೈಸಿಲಿ ಆಡೋಕೆ ನಂಗೆ ಯಾಕೋ ಅಷ್ಟು ಮನಸ್ಸಿಲ್ಲ ಅಂತ ಹೇಳಿದ್ದಾರೆ. ಇದು ಒಂದು. ಇನ್ನು ಕೊನೆಯದಾಗಿ abhinav manohar ಅವರು ಕೂಡ ಒಂದು ಇಂಟರ್ವ್ಯೂ ಅಲ್ಲಿ ಮಾತನಾಡಿದ್ದಾರೆ. ಸೊ ಯಾವ ಟೀಮಿಗೆ ನೀವು ಈ ಸಲ ಬಿಡ್ ಆಗೋಕೆ ಅಥವಾ ಯಾರು ನಿಮ್ಮನ್ನ ಖರೀದಿ ಮಾಡ್ಲಿ ಅಂತ ಬಯಸ್ತೀರಾ ಅಂತ ಕೇಳಿದಾಗ ನಮ್ಮ ಅಭಿನವ್ ಹೇಳಿದ್ದು, ನನಗೊಂದು ಜಿ ಟಿ ಪರವಾಗಿ ಆಡಬೇಕು ಅಂತ ಆಸೆ ಇದೆ, ಇಲ್ಲ ಅಂತಂದ್ರೆ ಆರ್ ಸಿ ಬಿ ಪರವಾಗಿ ಆಡಬೇಕು ಅಂತ ನನಗೆ ಆಸೆ ಅಂತ. ಸೊ ಖಂಡಿತ abhinav manohar R C ಬಿಗೆ ಬಂದ್ರೆ ಮಾತ್ರ ಬೆಂಕಿಯಾಗಿರುತ್ತೆ. ಈ ಸಲ ಅವರು ಮಹಾರಾಜ ಟ್ರೋಫಿಲಿ ಆಡಿದಂಥ ಒಂದೊಂದು ಇನ್ನಿಂಗ್ಸ್ ಕೂಡ ಅಷ್ಟು ಅದ್ಭುತವಾಗಿತ್ತು. ಸೊ ನೋಡೋಣ, ಆರ್ ಸಿ ಬಿಗೆ ಅಭಿನವ್ ಬಂದ್ರೆ ಒಂದು ಒಳ್ಳೆ ಫಿನಿಶರ್, ಕಡಿಮೆ ಬಾಲ್ಗಳಲ್ಲಿ ಸ್ಟ್ರೈಕ್ ಮಾಡುವಂಥ ಒಬ್ಬ ಬ್ಯಾಟ್ಸ್ಮನ್ ಸಿಗ್ತಾರೆ. ಅದು ನಮ್ಮ ಕರ್ನಾಟಕದ ಪ್ಲೇಯರ್ ಸಿಕ್ಕೋದು ಇನ್ನೂ ಕೂಡ ಅದ್ಭುತವಾಗಿರುತ್ತೆ. Let's wait and see. ನಿಮಗೆ ಯಾರು ಕನ್ನಡಿಗರು ಬರಬೇಕು ಕಮೆಂಟ್ ಮಾಡಿ. ನಮಸ್ಕಾರ.